ಗೌರಿಮಾ ಹಾಗೆ ನಿರ್ಧಾರವನ್ನು ತೆಗೆದುಕೊಂಡು ತನ್ನ ಮನೆ ಬಿಟ್ಟು ಹೋಗ್ಬೇಕಂತ ನಿರ್ಧಾರ ಮಾಡಿದ್ರು ಕೂಡ ಅನ್ನು ಚಿಕ್ಕ ವಯಸ್ಸಾದ್ದರಿಂದ ಏಕಾಂಗಿಯಾಗಿ ಓಡಾಡೋದು ಅಷ್ಟು ಸುಲಭ ಸಾಧ್ಯ ಆಗಿರಲಿಲ್ಲ. ಹಾಗಾಗಿ ಒಂದಷ್ಟು ದಿನ ಅದಕ್ಕೋಸ್ಕರ ಆಕೆ ಕಾಯ್ತಾಳೆ. ಸಾವಿರದ ಎಂಟುನೂರ ಎಪ್ಪತ್ತೈದರವರೆಗೆ ಅವಳು ಕಾಯ್ತಾಳೆ. ಆವಾಗ ಆಕೆಗೆ ಹದಿನೆಂಟು ವರ್ಷ ವಯಸ್ಸಾಗಿರ್ತದೆ. ಹ್ಮ್ ಅವಳು ನೋಡೋದಕ್ಕೆ ಅವ್ರ ಹೆಸರಿಗೆ ತಕ್ಕ ಹಾಗೆ ಗೌರಿಮಾ ಅಂದರೆ ಚಿನ್ನದ ವರ್ಣ, ಅಂದರೆ ಬಿಳಿ, ಪಾರ್ವತಿ ದೇವಿಯ, ಪಾರ್ವತಿ ಅಂದರೆ ಗೌರಿ ಅಂತಂದ್ರೆ ಬಿಳಿ ಅಂತ, ಬೆಳ್ಳಗೆ ಇರ್ತಂಥ ಅತ್ಯಂತ ಸುಂದರಿಯಾದಂಥ ಹುಡುಗಿ. ಈಗ ಹದಿನೆಂಟು ವರ್ಷದ ಹುಡುಗಿ ಅವಳು ತನ್ನ ಎಲ್ಲವನ್ನ ತೊರೆದು ಅಲ್ಲಿ ಒಂದ್ಸಾರಿ ಆ ಒಂದು ಅಂಥ ಸಂದರ್ಭ ಕೂಡಿ ಬರುತ್ತೆ. ಬಂಗಾಳದಲ್ಲಿ, ಬಂಗಾಳ ಕೊಲ್ಲಿಯಲ್ಲಿ ಗಂಗಾ ನದಿ ಮತ್ತು ಬಂಗಾಳ ಕೊಲ್ಲಿ ಸೇರುವಂಥ, ಬಂಗಾಳ ಕೊಲ್ಲಿ ಸಾಗರವನ್ನು ಸೇರುವಂಥ ಜಾಗ ಇದೆ. ಅದಕ್ಕೆ ಗಂಗಾ ಸಾಗರ ಅಂತ ಕರೀತಾರೆ. ಅಲ್ಲಿ ಒಂದು ಉತ್ಸವ ನಡೀತಿದೆ. ಆ ಆ ಜ ಉತ್ಸವಕ್ಕೆ ಎಲ್ಲರೂ ಹೋಗ್ತಾ ಇರ್ತಾರೆ. ಮತ್ತೆ ಬೇರೆ ಬೇರೆ ಉತ್ತರ ಭಾರತದಿಂದ ತುಂಬ ಸಾಧುಗಳೆಲ್ಲ ಬಂದಿರ್ತಾರೆ. ಬಹಳಷ್ಟು ಜನ ಅಲ್ಲಿ ಸೇರಿರ್ತಾರೆ. ಇವಳು ಕೂಡ ತಮ್ಮ ಜೊತೆಗಾರರೊಂದಿಗೆ ಅಲ್ಲಿ ಹೋಗ್ತಾಳೆ. ಅಂದರೆ ಮನೆಯವರ ಜೊತೆಗೂ ಇರ್ತಾರೆ, ಮನೆಯವರು ಜೊತೆಗಿರ್ತಾರೆ. ಹೋಗಿ ಅಲ್ಲಿ ಅಲ್ಲಿ ಹೋದಾಗ ಅವಳಿಗಿದೇ ಒಂದು ಅವಕಾಶ ಅಂತ ಹೇಳಿ ಅಲ್ಲಿಂದ ಈ ತಮ್ಮ ಗುಂಪಿನಿಂದ, ಬಂಧು ಬಾಂಧವರ ಗುಂಪಿನಿಂದ ತಪ್ಪಿಸ್ಕೊಂಡು ಬಿಡ್ತಾಳೆ. ತಪ್ಪಿಸ್ಕೊಂಡು ಒಂದು ಉತ್ತರ ಭಾರತದ ಸಾಧುಗಳ ಗುಂಪಿನಲ್ಲಿ ಸೇರ್ಕೊಂಡ್ಬಿಡ್ತಾಳೆ. ತಾನೂ ಕೂಡ ಕಾವಿ ಬಟ್ಟೆ ಹಾಕ್ಕೊಂಡು ಅಲ್ಲಿ ಸೇರ್ಕೊಂಡು ಹೋಗ್ತಾ ಇರ್ತಾಳೆ. ಮತ್ತೆ ತನ್ನ ಬಾಂಧವ್ರನ್ನ, ಬಾಂಧವರು ಬಂಧುಗಳು ಇವಳನ್ನು ಗುರುತಿಸುವುದಿಲ್ಲ, ಆದರೆ ಇವಳಿಗೆ ಅವ್ರ ಬಂಧುಗಳು ಗೊತ್ತಿರ್ತಾರೆ. ಹಾಗಾಗಿ ಒಂದು ಪೊದೆಯಲ್ಲಿ, ಆ ರಸ್ತೆಯಲ್ಲಿ ಬರ್ಬೇಕಾದ್ರೆ ಮತ್ತೆ ಕಾಡು, ಆ ಪೊದೆಯಲ್ಲಿ ಅಡಿಕೊಂಡು ಕೂತ್ಕೊಂಡು ತನ್ನ ಬಾಂಧವರೆಲ್ಲ ಹೋಗು ಬಂಧುಗಳೆಲ್ಲ ಹೋಗುವುದನ್ನ ಗಮನಿಸ್ತಾ ಇರ್ತಾಳೆ. ಹಾಗೆ ಗಮನಿಸಿ ಅವರೆಲ್ಲ ಹೋದ ಮೇಲೆ ಅವಳು ಇನ್ನೊಂದು ಸನ್ಯಾಸಿಯರ ಗುಂಪನ್ನ ಸೇರಿಕೊಂಡು ಹಿಮಾಲಯದತ್ತ ಹೋಗ್ತಾಳೆ. ಅಲ್ಲಿ ಹಿಮಾಲಯ ಆಕೆಗೆ ಬಾಲ್ಯದಿಂದಲೇ ತನ್ನ ಚಿಕ್ಕಪ್ಪನಾದ ಚಂಡಿಯಿಂದ ಕೇಳಿದಂಥ ಕಥೆಗಳೆಲ್ಲ ನೆನಪಾಗ್ತದೆ. ಆ ಪವಿತ್ರವಾದ ಗಂಗಾ ನದಿಯ ತಟದಲ್ಲಿ ಆ ದೊಡ್ಡ ದೊಡ್ಡ ಅದ್ಭುತವಂತಹ ಸಾಧಕರೆಲ್ಲ ಇರ್ತಾರೆ ಅನ್ನೋದು ಕೇಳಿ ಕೇಳಿದಂಥ ಅವಳು ಹರಿದ್ವಾರ ಋಷಿಕೇಶಕ್ಕೆ ಬಂದಾಗ ಬಹಳ ಸಂತೋಷ ಪಡ್ತಾಳೆ. ಎಂಥ ಒಳ್ಳೆ ಜಾಗ ಸಿಕ್ತು ಅಂತ ಹೇಳಿ ಅಲ್ಲಿ ಸಾಧುಗಳು ಅಲ್ಲಿ ತಾನೇ ಆ ಒಂದು ರೀತಿ ಕೆಲವು ಸಾರಿ ಬೇಕಂತಲೇ ತಾನೇ ಸನ್ಯಾಸಿನಿ ವೇಷ ಹಾಕ್ಕೊಂಡು ಆ ಪುರುಷರ ರೀತಿಯಲ್ಲಿ ಆ ವೇಷವನ್ನು ಹಾಕೊಂಡು ಹೋಗ್ತಾ ಇರ್ತಾಳೆ. ಯಾಕಂದ್ರೆ ತನ್ನನ್ನು ಸ್ತ್ರೀ ಅಂತ ತಿಳ್ಕೊಂಡು ಬೇರೆ ಯಾರಾದರೂ ತೊಂದರೆ ಕೊಡಬಾರದು ಅನ್ನೋ ಕಾರಣಕ್ಕೆ ಹಾಗೆ ಮಾಡ್ತಾ ಅಲ್ಲಿ ಅಲ್ಲೆಲ್ಲ ಬೇರೆ ಬೇರೆ ಕಡೆಗೆ ಕೇದಾರ, ಬದರಿ, ರುದ್ರಪ್ರಯಾಗ ಎಲ್ಲ ಕಡೆಗೆ ಓಡಾಡಿ ಅಲ್ಲಿ ಸಾಧನೆಯನ್ನ ಮಾಡ್ತಾಳೆ. ಮಾಡ್ತಾ ಇದ್ದಂಥ ಸಂದರ್ಭದಲ್ಲಿ ಅವಳ ಜೊತೆಗೆ ಆ ವಿಷ್ಣು ವಿಗ್ರಹವನ್ನು ಕೂಡ ಜೊತೆಗೆ ತೆಗೆದುಕೊಂಡು ಹೋಗಿರ್ತಾಳೆ. ಹೀಗೆ ಆ ಕುತ್ತಿಗೆಯಲ್ಲಿ ಆ ವಿಗ್ರಹವನ್ನು ಹಾಕೊಂಡು ಅವಳು ಚೈತನ್ಯ ದೇವನ ಒಂದೆರಡು ಪುಸ್ತಕಗಳನ್ನ ಇಟ್ಕೊಂಡು ಈ ರೀತಿಯ ಸಾಧನೆಯನ್ನ ಮಾಡ್ತಾ ಇರ್ತಾಳೆ. ತನ್ನ ಸಂಚಾರಿ ದಿನಗಳಲ್ಲಿ ಅವಳು ಗೌರಿಮಾ ಉಪವಾಸ, ಮೌನ, ಧ್ಯಾನ, ಶಾಸ್ತ್ರಾಭ್ಯಾಸ ಮೊದಲಾದ ಬಗೆ ಬಗೆಯ ತಪಸ್ಸನ್ನು ಆಚರಿಸ್ತಾ ಇದ್ದಾಳೆ. ಕೆಲವು ವೇಳೆ ಸೂರ್ಯೋದಯದಿಂದ ಸೂರ್ಯಾಸ್ತದವರೆಗೆ ಮಂತ್ರ ಜಪ ಮಾಡ್ತಾ ಇದ್ಲು. ಮನೆ ಮನೆಗೆ ತಿರುಗಿ ಭಿಕ್ಷೆ ಬೇಡ್ತಾ ಇದ್ಲು. ಕೆಲವು ಸ್ಥಳಗಳಲ್ಲಿ ಗ್ರಾಮಸ್ಥರೇ ಬಂದು ಅವಳಿಗೆ ತ- ಅನ್ನ ವಸತಿಗಳನ್ನ ಕೊಡಮಾಡುತ್ತಿದ್ರು. ಹೀಗೆ ಮೂರು ವರ್ಷಗಳ ಕಾಲ ಅವಳು ಬರಿಗಾಲಿನಲ್ಲಿ ಹಿಮಾಲಯದ ಅನೇಕ ಯಾತ್ರಾ ಸ್ಥಳಗಳಿಗೆ ತಿರುಗುತ್ತಾ ಹಸಿವು, ಬಾಯಾರಿಕೆ, ಚಳಿ ಮುಂತಾದ ಕಷ್ಟಗಳನ್ನ ಅನುಭವಿಸ್ತಾಳೆ. ಅನಂತರ ಗೌರಿಮಾ ತನ್ನ ಪ್ರೀತಿಯ ಕೃಷ್ಣನು ನೆರೆದ ತಾಣವಾದಂತ ಬೃಂದಾವನಕ್ಕೆ ಬರ್ತಾಳೆ. ಹತ್ತಿರದ ಮಥುರೆಯಲ್ಲಿ ಅವಳ ಚಿಕ್ಕಪ್ಪನೊಬ್ಬನೇ ವಾಸ ಮಾಡ್ತಾ ಇರ್ತಾನೆ. ಅಲ್ಲಿ ಆ ಚಿಕ್ಕಪ್ಪ ಇವಳನ್ನ ಆ ಗುರುತಿಡ್ತಾನೆ, ಇವಳು ಅವಳೇ ಅಂತೇಳಿ. ಆಮೇಲೆ ತನ್ನ ಆ ಅಂದ್ರೆ ಗೌರಿಮಾಳ ತಂದೆ ತಾಯಿಗಳಿಗೆ ಈ ವಿಷಯವನ್ನ ಅವನು ತಿಳಿಸ್ತಾನೆ. ಅವರು ಬಂದು ಇವಳನ್ನ ಅಲ್ಲಿಗೆ ಕರೆದುಕೊಂಡು ಹೋಗೋದಕ್ಕಿಂತ ಬರ್ತಾರೆ.